ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಸ್ವಯಂ ತಥಾ ನ ಕರ್ತವ್ಯಂ ಸ್ವಗುಣಾಖ್ಯಾಪನಂ ಪುನಃ ಸ್ವಗುಣಾಖ್ಯಾಪನಂ ಯುಕ್ತ್ಯಾ ಪರದ್ವಾರ ಪ್ರಯೋಜಯೇತ್. ತನ್ನ ಗುಣಗಳ ಹೊಗಳಿಕೆಯನ್ನು ತಾನೇ ಮಾಡಿಕೊಳ್ಳಬಾರದು, ತನ್ನ ಗುಣಗಳನ್ನು ಇತರರು ಹೊಗಳುವಂತೆ ಇರಬೇಕು. ಅಂದರೆ ತನ್ನ ಬಗ್ಗೆ ತಾನೇ ಹೊಗಳ್ಕೊಳ್ಳೋದಕ್ಕಿಂತ ಬೇರೆಯವರು ತನ್ನ ಬಗ್ಗೆ ಹೊಗಳೋ ಹಾಗೆ ಇರಬೇಕು ಅನ್ನೋದು ಈ ಸುಭಾಷಿತದ ತಾತ್ಪರ್ಯ. ಇದನ್ನ ಅರ್ಥ ಮಾಡ್ಕೊಳ್ದೇ ಇದ್ದ ಎರಡು ಕಾರುಗಳ ಕಥೆ ಕೇಳೋಣ ಬನ್ನಿ.
ಈ ಕಾರ್ ರೇಸ್ ಎಲ್ಲ ನಡೆಯುತ್ತೆ ಅಲ್ವಾ, ಅದಕ್ಕೆ ಅಂತ ಪ್ರಾಕ್ಟೀಸ್ ನಡೆಯೋ ಟೈಮು. ಒಂದು ರೌಂಡ್ ಪ್ರಾಕ್ಟೀಸ್ ಮುಗಿದ್ಮೇಲೆ ಅಲ್ಲೇ ಒಂದು ರೆಡ್ ಕಲರ್ ರೇಸ್ ಕಾರ್ ನಿಂತ್ಕೊಂಡಿತ್ತು. ಅಲ್ಲೇ ಪಕ್ಕದಲ್ಲಿ ಪ್ರಾಕ್ಟೀಸ್ ನೋಡೋಕ್ಕೆ ಅಂತ ಬಂದ ಒಂದು ಅಂಕಲ್ದು ನೀಲಿ ಬಣ್ಣದ ಕಾರ್ ಸಹ ಇತ್ತು. ಯಾವ್ಯಾವ ಕಾರ್ಸ್ ಇತ್ತು ಹೇಳಿ? ಒಂದ್ ರೆಡ್ ಕಲರ್ ರೇಸ್ ಕಾರು ಮತ್ತೆ ಆ ಅಂಕಲ್ದು ಬ್ಲೂ ಕಾರ್. ರೇಸ್ ಕಾರ್ ಹೆಸರು ರೋಸಿ, ಬ್ಲೂ ಕಾರ್ ಹೆಸರು ಬ್ಲೂओ. ಏನ್ ಹೇಳಿ? ರೋಸಿ ಮತ್ತು ಬ್ಲೂओ. ರೋಸಿ ಯಾವಾಗ್ಲೂ ರೇಸ್ ಕಾರ್ಸ್ ಜೊತೆನೆ ಇರ್ತಿತ್ತ. ಅದಕ್ಕೆ ಈ ಬ್ಲೂओ ತರ ಪ್ಯಾಸೆಂಜರ್ ಕಾರು, ಅಂದ್ರೆ ನಾವು ದಿನ ರೋಡಲ್ಲೆಲ್ಲ ನೋಡ್ತಾ ಇರ್ತೀವಲ್ಲ, ಆ ಥರ ಕಾರ್ ನೋಡಿ ಏನೋ ಒಂಥರ ಕುತೂಹಲ, ಮಾತಾಡ್ಸೋಣ ಅಂತ ಅನ್ಸ್ತು. ಬ್ಲೂओ ಕಡೆ ತಿರುಗಿ ಹೇ ಹಾಯ್ ಹೆಲೋ ಹೆಲೋ ಅಂತ ಕರೀತು. ಕಣ್ಮುಚ್ಚಿ ರೆಸ್ಟ್ ಮಾಡ್ತಾ ಇದ್ದ ಬ್ಲೂಓಗೆ ಸಡನ್ ಆಗಿ ಎಚ್ಚರ ಆಯ್ತು. ಕಣ್ಬಿಟ್ಟು ನೋಡಿದ್ರೆ ಪಕ್ಕದಲ್ಲಿ ರೆಡ್ ಕಲರ್ ಫೆರಾರಿ ಕಾರು, ಅಂದ್ರೆ ರೋಸಿ. ಬ್ಲೂಓ ಸಹ ಪೀಂ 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 ಅಂತ ಹಾರ್ನ್ ಮಾಡಿ ಹೇ ವಾಟ್ಸಾಪ್ ಅಂತ ಕೇಳ್ತು. ರೋಸಿ, ನಿನಗೆ ಸುಸ್ತಾಗಿದ್ಯಾ, ನಿದ್ದೆ ಮಾಡ್ತಿರೋ ಥರ ಇದೆ ಅಂತ ಕೇಳ್ತು. ಬ್ಲೂಓ ಅದಕ್ಕೆ, ಹಾ, ನನ್ನ ಓನರು ಅವನ ಹೆಂಡತಿ ಮಕ್ಕಳ ಸಮೇತ ಸುಮಾರು 100 ಕಿಲೋಮೀಟರ್ ದೂರದಿಂದ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾನೆ ರೇಸ್ ಪ್ರಾಕ್ಟೀಸ್ ನೋಡೋಕ್ಕೆ. ಇಷ್ಟು ದೂರ ಬಂದಿದ್ದಕ್ಕೆ ಸ್ವಲ್ಪ ಸ್ವಲ್ಪ ಸುಸ್ತಾಗಿದೆ, ರೆಸ್ಟ್ ಮಾಡ್ತಾ ಇದ್ದೆ ಅಷ್ಟೆ ಅಂತ ಹೇಳ್ತು.
ಅದಕ್ಕೆ ರೋಸಿ, ಓ ನಿನಗೆ ನನ್ನಷ್ಟು ಪವರ್ ಇಲ್ಲ ಅಲ್ಲ, ಅದಕ್ಕೆ ಸುಸ್ತಾಗಿರಬೇಕು. ನನ್ನ ಹಾಗೆ ಸ್ಪೀಡಾಗಿ ಝೂ ಝೂ ಅಂತನೂ ನಿಂಗೆ ಹೋಗೋಕ್ಕಾಗಲ್ಲ. ನನ್ನಷ್ಟು ಸ್ಟೈಲಿಶ್ ಆಗೂ ಇಲ್ಲ ನೀನು ನೋಡೋಕ್ಕೆ. ನಿನ್ನ ನೋಡಿದ್ರೆ ಪಾಪ ಅನ್ಸುತ್ತೆ ನನಗೆ ಅಂತ ಹೇಳ್ತು. ಇದನ್ನು ಕೇಳಿ ಬ್ಲೂವೋಗೆ ಕೋಪ ಬಂದ್ಬಿಡ್ತು. ಏನು ಹೇಳ್ತಿದ್ಯಾ, ನನಗಿಂತ ನೀನೇ ಹೆಚ್ಚು ಅಂತಿದ್ಯಾ? ನಿನ್ ಥರ ಸ್ಪೀಡು ಪವರು ಎಲ್ಲ ಜಾಸ್ತಿ ಇಲ್ಲದೆ ಇರ್ಬೋದು, ಆದರೆ ನಿನಗೆ ನನ್ನ ಥರ ಫುಲ್ ಫ್ಯಾಮಿಲಿನ ಕರ್ಕೊಂಡು ಲಾಂಗ್ ಡ್ರೈವಿಗೆ ಹೋಗೋಕ್ಕಾಗತ್ತಾ? ಹಾಂ, ಚಾನ್ಸೇ ಇಲ್ಲ. ಬರೀ ಡ್ರೈವರ್ ಮಾತ್ರ ಕೂತ್ಕೋಬೋದು. ಅದಕ್ಕೆ ಅಂತಾನೆ ಎಲ್ಲ ಜನ ನನ್ನ ಕಂಡ್ರೇನೆ ಇಷ್ಟಪಡ್ತಾರೆ. ಮತ್ತೆ ನೀನು ತಯಾರು ಮಾಡೋದು ಒಂದು ಸಣ್ಣ ಪುಟ್ಟ ಕೆಲಸನ? ಹಬ್ಬ, ಎಷ್ಟು ದೊಡ್ಡ ಕೆಲಸ ಅದು. ಎಲ್ಲ ಜನ ನಿನ್ನನ್ನು ತಗೊಳಕ್ಕೂ ಆಗಲ್ಲ, ಅಷ್ಟು ದುಬಾರಿ ಬೇರೆ ನೀನು ಅಂತ ಹೇಳ್ತು. ಇದೆಲ್ಲ ಕೇಳಿಸ್ಕೊಂಡು ಇವಾಗ ರೋಸಿಗೆ ಕೋಪ ಬಂತು. ಅದ್ರ ಮುಖಾನ ಇನ್ನೂ ಕೆಂಪಗೆ ಮಾಡಿಕೊಂಡು, ಹಾಂ, ನಿನ್ ಕಂಡ್ರೆ ಇಷ್ಟನಾ? ಯಾವಾಗಾದ್ರೂ ರೇಸ್ ನೋಡಿದ್ಯಾ ನೀನು? ಸಾವಿರಾರು ಗಟ್ಲೆ ಜನ ನನ್ನ ನೋಡಕ್ಕೆ ಅಂತಾನೆ ಬರ್ತಾರೆ. ಓ ಹೆಲೋ, ಬೈ the way, ನಿನ್ನ ಓನರ್ ಸಹ ಬಂದಿರೋದು ನನ್ನ ನೋಡಕ್ಕೆ ಮತ್ತೆ ನನ್ನ ಥರನೇ ಇರೋ ಬೇರೆ ಕಾರ್ಸ್ನ ನೋಡಕ್ಕೇನೆ. ಅದೇ ನೀನ್ ರೋಡಲ್ಲಿ ಹೋಗ್ತಾ ಇದ್ರೆ ಜನರಿಗೆ ನೀನ್ ನೋಡೋದ್ರಲ್ಲಿ ಇಂಟ್ರೆಸ್ಟ್ ಸಹ ಇರಲ್ಲ ಅಂತ ಹೇಳ್ತು.
ಅದಕ್ಕೆ ಬ್ಲೂ ಹೇಳ್ತು, ನೋಡೋಕೆ ಚೆನ್ನಾಗಿದ್ರೆ ಸಾಕಾ, ನಿನ್ನಿಂದ ಏನು ಪ್ರಯೋಜನ ಇದೆ? ಜನರನ್ನಂತೂ ಕರ್ಕೊಂಡು ಹೋಗೋಕ್ಕಾಗಲ್ಲ, ಎಲ್ಲ ಕಡೆ ಇರೋ ಈ ನಾರ್ಮಲ್ ರೋಡ್ ಮೇಲೂ ಹೋಗೋಕ್ಕಾಗಲ್ಲ ನಿಂಗೆ, ರೇಸ್ ಟ್ರ್ಯಾಕಲ್ಲಿ ಮಾತ್ರ ನಿನ್ನ ಅಬ್ಬರ ಅಷ್ಟೇ. ಹೀಗೆ ಬ್ಲೂವೋ ಮತ್ತು ರೋಸಿ ನಾನು ಹೆಚ್ಚು ತಾನು ಹೆಚ್ಚು ಅಂತ ವಾದ ಮಾಡ್ತಾನೇ ಇದ್ರು. ಇದನ್ನೆಲ್ಲ ಅಲ್ಲೇ ಹತ್ತಿರ ಇದ್ದ ಒಂದು ವಿಂಟೇಜ್ ಕಾರ್ ಕೇಳಿಸ್ಕೊತಾ ಇತ್ತು. ಈ ವಿಂಟೇಜ್ ಕಾರ್ ಹೆಸರು ವಿಕ್ಟರ್. ವಿಕ್ಟರ್ ಏನು ಮಾಡ್ತು, ಇವ್ರ ಹತ್ರ ಬಂದು ಪೀಂ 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 ಅಂತ ಹಾರ್ನ್ ಮಾಡಿ ಹಾಯ್ ಹೇಳಿ ನಿಧಾನಕ್ಕೆ ಮಾತಾಡೋಕ್ಕೆ ಶುರು ಮಾಡ್ತು. ನೋಡಿ, ನೀವಿಬ್ಬರೂ ಯಂಗ್ ಆ್ಯಂಡ್ ಎನರ್ಜೆಟಿಕ್, ಅದಕ್ಕೆ ನಾನೇ ಹೆಚ್ಚು ಅಂತ ನಿಮ್ಮಿಬ್ಬರಿಗೂ ಅನಿಸ್ತಾ ಇದೆ. ಅನುಭವ ಇರೋ ನನ್ನ ಮಾತು ಕೇಳಿ, ನೀವಿಬ್ಬರೂ ತಯಾರಾಗಿರೋದು ಬೇರೆ ಬೇರೆ ಥರದಲ್ಲಿ, ಇಬ್ಬರಿಗೂ ನಿಮ್ಮದೇ ಆದ ಸ್ಪೆಷಾಲಿಟಿ ಇದೆ. ನಿಮ್ಮಲ್ಲಿ ಯಾರು ಹೆಚ್ಚು ಇಲ್ಲ, ಯಾರು ಕಡಿಮೆನೂ ಇಲ್ಲ. ಹೀಗೆ ಜಗಳ ಆಡೋದು ಬಿಟ್ಟು ಇಬ್ಬರು ನಿಮ್ಮ ನಿಮ್ಮ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಳ್ಳಿ.
ಓಯ್ ಬ್ಲೂ, ನೀನು ರೋಸಿಗೆ ನಿನ್ನ ಫ್ಯಾಮಿಲಿ ಟೈಮ್ ಬಗ್ಗೆ ಹೇಳು. ಫ್ಯಾಮಿಲಿ ಟೈಮ್ ಅಂದರೆ ನಿಂಗೆ ಎಷ್ಟು ಇಷ್ಟ ಅಂತ ಹೇಳು.
ಆ್ಯಂಡ್ you ರೋಸಿ, ನೀನು ಬ್ಲೂಗೆ ನಿನ್ನ ಸ್ಪೀಡ್ ಬಗ್ಗೆ, ರೇಸ್ ಬಗ್ಗೆ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹೇಳು. ಇಬ್ರು ಜಗಳ ಆಡೋದು ನಿಲ್ಲಿಸಿ ಫ್ರೆಂಡ್ಸ್ ಆಗಿ. ಡೀಲ್ ಓಕೆನಾ ಅಂತ ಕೇಳ್ತು ವಿಕ್ಟರ್.
ಬ್ಲೂವೋ ಮತ್ತು ರೋಸಿ ಇಬ್ರಿಗೂ ವಿಕ್ಟರ್ ಹೇಳ್ತಿದ್ದಿದ್ದು ಕರೆಕ್ಟ್ ಅಂತ ಅನಿಸ್ತು. ಆವಾಗಿಂದ ಅವರಿಬ್ಬರು ಜಗಳ ನಿಲ್ಲಿಸಿ ಅವ್ರ ಓನರ್ಸ್ ಎಲ್ಲ ಬರೋ ತನಕ ಅಲ್ಲೇ ಟ್ರ್ಯಾಕ್ ಹತ್ರ ಹರಟೆ ಹೊಡ್ಕೊಂಡಿದ್ವು. ಇದು ಕಥೆ.
ಹೇ, ಅಲ್ಲಿ ನೋಡಿ.
ಈ ಕತೆ ಕೇಳ್ತಿದ್ದಂಗೆ ಸುಮೇರು ಓಡ್ ಹೋಗಿ TV on ಮಾಡಿದ್ದಾನೆ, ಹೋಮ್ವರ್ಕ್ ಎಲ್ಲ ಮಾಡೋದು ಬಿಟ್ಟು. F1 race ನೋಡ್ಬೇಕಂತೆ. ಸರಿ ನಡೀರಿ, ಇವತ್ತು ನಾವು ಸಹ F1 race ಬಗ್ಗೆ, ರೇಸ್ ಕಾರ್ಗಳ ಬಗ್ಗೆ ತಿಳ್ಕೊಂಡು ಬರೋಣ.
ವ್ರುಮ್ ವ್ರುಮ್ ವ್ರುಮ್.
ಹೇ ಸುಮೇರು, ಏನೋ ನೋಡ್ತಾ ಇದೀಯಾ? ಓ, ಫಾರ್ಮುಲಾ 1 ರೇಸು.
ಹೇ ಅಕ್ಕ, ನೋಡೆ, ಝುಮ್ ಝುಮ್ ಅಂತ ಎಷ್ಟು ಫಾಸ್ಟ್ ಆಗಿ ಹೋಗ್ತಿದೆ ಈ ಕಾರ್ಗಳು.
ಹಾ, ಈ ಕಾರ್ಗಳು ತುಂಬ ಫಾಸ್ಟಾಗಿ ಹೋಗುತ್ತೆ. ನಮ್ಮ ಮನೆಗಳಲ್ಲಿರೋ ಕಾರ್ಗಳಲ್ಲಿ, ಅಂದರೆ ಪ್ಯಾಸೆಂಜರ್ ಕಾರ್ಗಳಿದೆಯಲ್ವಾ, ಅದಕ್ಕಿಂತ 2 ಪಟ್ಟು, ಅಂದರೆ ಅಂದಾಜು 350 ಕಿಲೋಮೀಟರ್ ಪರ್ ಅವರ್ ಇಷ್ಟು ಫಾಸ್ಟಾಗಿ ಹೋಗೋದ್ರಿಂದನೇ ಫಾರ್ಮುಲಾ 1 ಕಾರ್ನ ಡ್ರೈವರ್ಸ್ ಇರ್ತಾರಲ್ವ, ಅಂದರೆ ಚಾಲಕರು, ಅಷ್ಟೊಂದು ಸುರಕ್ಷಾ ಅಸ್ತ್ರಗಳನ್ನ ಹಾಕ್ಕೊಂಡಿರ್ತಾರೆ.
ನಂಗೆ ಬರೀ ಹೆಲ್ಮೆಟ್ ಕಾಣಿಸ್ತಾ ಇದೆ, ಮತ್ತೇನ್ ಹಾಕೋತಾರೆ ಇವರು?
ಹೆಲ್ಮೆಟ್ ಅತ್ಯಂತ ಮುಖ್ಯವಾದದ್ದು. ಆ ಹೆಲ್ಮೆಟು ಎಷ್ಟು ಗಟ್ಟಿ ಇರುತ್ತೆ ಅಂದರೆ, ಈ ಹೆಲ್ಮೆಟ್ನ ಟ್ರಕ್ ಕೆಳಗಡೆ ಹಾಕಿ ಓಡಿಸಿದ್ರು ಅದಕ್ಕೆ ಏನೂ ಆಗದೆ ಇರೋಷ್ಟು. ಮತ್ತೆ ಇದ್ರ ಜೊತೆಗೆ ಬೆಂಕಿಯಿಂದ ಆಗೋ ಅನಾಹುತಗಳನ್ನ ತಡೆಯೋದಕ್ಕೆ ಬೆಂಕಿ ನಿರೋಧಕ, ಅಂದರೆ ಫ್ಲೇಮ್ ಪ್ರೂಫ್ ಬಟ್ಟೆಗಳನ್ನ ಹಾಕೋತಾರೆ. ಕೈಗೆ ಗ್ಲೌಸು, ಕುತ್ತಿಗೆಗೆ ನೆಕ್ ಗಾರ್ಡು, ಹೀಗೆ.
ಓ, ಗೊತ್ತಾಯ್ತು. F1 race ಎಲ್ಲಿ ನಡೆಯುತ್ತೆ ಅಕ್ಕ? ಇಂಡಿಯಾದಲ್ಲೂ ನಡೆಯತ್ತಾ F1 race?
ಜಗತ್ತಿನ ಹಲವಾರು ದೇಶಗಳಲ್ಲಿ ಬೇರೆ ಬೇರೆ ಗ್ರ್ಯಾಂಡ್ ಪ್ರೀ ರೇಸ್ಗಳು ನಡೆಯುತ್ತೆ. ಪ್ರಮುಖ ರೇಸ್ಗಳು ನಡೆಯೋ ದೇಶಗಳು ಅಂದರೆ ಮೊನಾಕೋ, ಜಪಾನ್, ಇಟಲಿ, ಹೀಗೆ. ಇಂಡಿಯಾದಲ್ಲಿ 2011ರಿಂದ 3 ವರ್ಷ ಈ ರೇಸು ಉತ್ತರ ಭಾರತದ ನೋಯ್ಡಾದಲ್ಲಿ ನಡೀತಾ ಇತ್ತು. ಗೌರ್ಮೆಂಟ್ ಅವರ ಜೊತೆ ಟ್ಯಾಕ್ಸ್ ವಿಷಯದಲ್ಲಿ ಸ್ವಲ್ಪ ತೊಂದರೆ ಆದ ಕಾರಣ ರೇಸ್ ನಡೆಯೋದು ನಿಂತೋಯ್ತು.
ಅಕ್ಕ, ರೇಸ್ ನಡೆಯೋ ರೋಡಲ್ಲಿ ಒಂದೇ ಒಂದು ಹಂಪು ಇರಲ್ಲ ಅಲ್ವಾ?
<laughs> ಹೌದು, ಈ ರೇಸ್ಗೆ ಅಂತಾನೆ ವಿಶೇಷವಾಗಿ ರಸ್ತೆಗಳನ್ನ ಡಿಸೈನ್ ಮಾಡ್ತಾರೆ. ರೇಸಲ್ಲಿ ಕಾರ್ಗಳು ತುಂಬಾ ಫಾಸ್ಟ್ ಆಗಿ ಚಲಿಸೋ ಕಾರಣ ರಸ್ತೆಗಳು ಪಕ್ಕಾ ಇರಬೇಕು. ಹಂಪು, ಹಳ್ಳ ದಿಣ್ಣೆಗಳು, ಗುಂಡಿಗಳು ಇದ್ಯಾವುದೂ ಇರೋದಿಲ್ಲ. ಈ ಥರ ರೇಸ್ಗೆ ಅಂತಾನೆ ತಯಾರಿ ಮಾಡಿರೋ ರೋಡ್ಗಳನ್ನ ಇಂಡಿಯಾದಲ್ಲಿ ನೋಯ್ಡಾ, ಲಕ್ನೋ, ಬ್ಯಾಂಗ್ಳೂರ್ ಹೀಗೆ ಇನ್ನೂ ಒಂದು 4-5 ಜಾಗಗಳಲ್ಲಿ ನೋಡಬಹುದು.
ಓಹೋ, ಮತ್ತೆ ಪ್ರತಿ ವರ್ಷ ಈ ಥರ ರೇಸ್ ಆಗತ್ತಾ? ಅಂದ್ರೆ ಪ್ರತಿ ವರ್ಷ ಹೊಸ ಹೊಸ ಕಾರ್ ರೆಡಿ ಮಾಡ್ತಾರಾ?
ಹ್ಞೂ ಸುಮೇರು, ಪ್ರತಿ ವರ್ಷ 20ರಿಂದ 22 ಗ್ರ್ಯಾಂಡ್ ಪ್ರೀ ರೇಸ್ಗಳು ಜಗತ್ತಿನ ಬೇರೆ ಬೇರೆ ಕಡೆ ನಡೆಯುತ್ತೆ. ರೇಸ್ ಆದ ನಂತರ ಹಲವಾರು ಕಾರ್ಗಳು ಮ್ಯೂಸಿಯಂಗೆ ಸೇರುತ್ತೆ, ಜನರ ವೀಕ್ಷಣೆಗಾಗಿ ಗೊತ್ತಾ? ಮತ್ತೆ ನೆಕ್ಸ್ಟ್ ಇಯರ್ಗೆ ಹೊಸ ಕಾರ್ ರೆಡಿ ಮಾಡ್ತಾರೆ.
ಅಕ್ಕ, ರೇಸ್ ವಿನ್ ಆದ್ರೆ ಏನ್ ಕೊಡ್ತಾರೆ?
ನಿನಗೆ ಸ್ಕೂಲಲ್ಲಿ ರೇಸ್ ವಿನ್ ಆದರೆ ಪ್ರೈಸ್ ಅಂತ ಕೊಡ್ತಾರೆ ಅಲ್ವಾ? ಹಾಗೆ ಇಲ್ಲಿ ಅತಿ ಹೆಚ್ಚಿನ ಗ್ರ್ಯಾಂಡ್ ಪ್ರೀ ರೇಸ್ಗಳನ್ನ ಯಾರು ಗೆಲ್ತಾರೋ ಅವರಿಗೆ ವರ್ಲ್ಡ್ ಚಾಂಪಿಯನ್ ಅಂತ ಬಿರುದು ಕೊಡ್ತಾರೆ. ಜೊತೆಗೆ ಸಿಕ್ಕಾಪಟ್ಟೆ ದುಡ್ಡು ಸಿಗತ್ತೆ.
ಓ ವಾವ್! ಆದ್ರೆ ಇಷ್ಟು ದೊಡ್ಡ ರೇಸ್ಗೆ ಹೆಂಗ್ ತಯಾರಿ ಮಾಡ್ಕೊತಾರೆ?
ಪ್ರತಿಯೊಂದು ಟೀಮ್ ಹಿಂದೆ ತುಂಬ ಜನರ ಪರಿಶ್ರಮ ಇರುತ್ತೆ. Drivers, test drivers, mechanics, engineers, designers, ಹೀಗೆ ಪ್ರತಿಯೊಬ್ಬರ ಪಾತ್ರನೂ ಅತಿ ಮುಖ್ಯ. ಸದ್ಯಕ್ಕೆ 10 ಟೀಮ್ ಇದೆ. ಉದಾಹರಣೆಗೆ ಫೆರಾರಿ, ಮೆಕ್ಲಾರೆನ್ ಮುಂತಾದವು. ಪ್ರತಿ ಟೀಮ್ಗೆ 2 ಕಾರ್ಗಳನ್ನ ತಯಾರಿ ಮಾಡಿ ರೇಸ್ಗೆ ಇಳಿಸೋಕೆ ಚಾನ್ಸ್ ಇರುತ್ತೆ. ಪ್ರತಿಯೊಂದು ಟೀಮ್ಗೂ ಪ್ರಾಕ್ಟೀಸ್ಗೆ ಅಂತ ಸೇಮ್ ಟೈಮ್ ಕೊಡ್ತಾರೆ. ಪ್ರಾಕ್ಟೀಸ್ ಸೆಷನ್ ಮತ್ತೆ ರೇಸ್ ಎಲ್ಲ ಒಂದೇ ಟ್ರ್ಯಾಕಲ್ಲಿ ಆಗತ್ತೆ.
ಅಕ್ಕ, ನಮ್ಮ ಇಂಡಿಯಾಯಿಂದ ಯಾರಾದರೂ F1 ರೇಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರಾ?
ನರೇನ್ ಕಾರ್ತಿಕೇಯನ್, ಕರಣ್ ಚಂದ್ ಇವರಿಬ್ರು ಇಂಡಿಯಾದವರು, F1 ರೇಸರ್ಸು. ಅಷ್ಟೇ ಅಲ್ಲ, ಭಾರತದಲ್ಲಿ ಫಾರ್ಮುಲಾ ಭಾರತ್ ಅಂತ ಇದೆ. ಇದರ ಅಡಿಯಲ್ಲಿ ಸ್ಟೂಡೆಂಟ್ಸ್ಗಳು F1 ಸ್ಟೈಲ್ಲಿ ರೇಸ್ ಕಾರ್ಗಳನ್ನ ರೆಡಿ ಮಾಡಿ ಜಗತ್ತಿನ ಬೇರೆ ಬೇರೆ ಸ್ಟೂಡೆಂಟ್ಗಳು ತಯಾರು ಮಾಡಿರೋ ಕಾರ್ಸ್ ಜೊತೆಗೆ ಸ್ಪರ್ಧೆಯಲ್ಲಿ ಭಾಗವಹಿಸ್ಬೋದು, ಗೊತ್ತಾ?
ನಾನು ಕೂಡ ಈ ರೇಸನ್ನು ಲೈವ್ ಆಗಿ ನೋಡಕ್ ಹೋಗ್ಬೋದಾ?
ಖಂಡಿತವಾಗಿ. ಮತ್ತೆ F1 ಹಾಗೂ FIA ಸಂಸ್ಥೆಯವರು ನಿನ್ನಂಥ ಮಕ್ಕಳಿಗೆ ಅಂತ ಗ್ರಿಡ್ ಕಿಡ್ ಅನ್ನೋ ಪ್ರೋಗ್ರಾಮನ್ನು ಶುರು ಮಾಡಿದೆ 2018ರಿಂದ. ಬರೀ ಇಲ್ಲಿಗೆ ಹೋಗೋದಲ್ಲ, ಸಿಲೆಕ್ಟೆಡ್ ನಂಬರ್ ಆಫ್ ಮಕ್ಕಳಿಗೆ ರೇಸ್ಗಿಂತ ಮುಂಚೆ ಆ 20 ಜನ ಜಗತ್ತಿನ ಬೆಸ್ಟ್ ಡ್ರೈವರ್ಸ್ ಜೊತೆ ಕೆಲವು ಕ್ಷಣಗಳನ್ನು ಕಳೆಯೋ ಚಾನ್ಸ್ ಸಹ ಸಿಗತ್ತೆ. ಆದರೆ ಇದಕ್ಕೆ ಕೆಲವೊಂದು ಷರತ್ತುಗಳಿದೆ ಅಷ್ಟೆ, ಈಸಿ ಅಲ್ಲ.
ಯೇ, ಇದು ತುಂಬಾ ಎಕ್ಸೈಟಿಂಗ್ ಆಗಿತ್ತು ಕೇಳಿಸ್ಕೊಳಕ್ಕೆ.
ಇವತ್ತಿಗೆ ಇಷ್ಟು ಸಾಕು. ರೇಸ್ ನೋಡಿ ಮುಗಿದ್ಮೇಲೆ ಪೆಂಡಿಂಗ್ ಇರೋ ಹೋಮ್ ವರ್ಕ್ ಎಲ್ಲ ಮುಗಿಸ್ಬೇಕು. ಸರಿ, ನನಗೂ ಒಂದು ಸ್ವಲ್ಪ ಓದ್ಕೊಳ್ಳೋದಿದೆ, ನಾನು ಹೋಗ್ತೀನಿ ಓದೋದಕ್ಕೆ.
ರೇಸ್ ಬಗ್ಗೆ, ರೇಸ್ ಕಾರ್ಗಳ ಬಗ್ಗೆ ಕೇಳಿದ್ರಿ. ಇವತ್ತಿನ ಚಟುವಟಿಕೆ ಕೂಡ ಅದಕ್ಕೆ ಸಂಬಂಧಪಟ್ಟಿದ್ದು. ಕಾರ್ಡ್ಬೋರ್ಡ್, ಬಟ್ಟೆ ಕ್ಲಿಪ್ಸ್, ಬಿಲ್ಡಿಂಗ್ ಬ್ಲಾಕ್ಸ್ ಅಥವಾ ಬೇರೆ ಯಾವ ಸಾಮಾನುಗಳನ್ನಾದರೂ ಬಳಸ್ಕೊಂಡು ನಿಮ್ಮ ಕಲ್ಪನೆ ಕಾರನ್ನು ತಯಾರು ಮಾಡಿ. ಒಂದು ವೇಳೆ ಇದನ್ನು ಮಾಡೋದು ಆಗಿಲ್ಲ ಅಂತಾದರೆ ಸುಮಾರು ವರ್ಷಗಳ ನಂತರ ಫ್ಯೂಚರ್ನಲ್ಲಿ ಕಾರ್ಗಳು ಹೇಗಿರಬಹುದು ಅಂತ ಇಮ್ಯಾಜಿನ್ ಮಾಡಿಕೊಂಡು ಅದರ ಚಿತ್ರ ಬಿಡಿಸಿ. ನೀವು ಮಾಡಿರೋ ಮಾಡೆಲ್ ಅಥವಾ ಡ್ರಾಯಿಂಗ್ನ ನಮ್ಮ ಜೊತೆ ಶೇರ್ ಮಾಡೋಕ್ಕೆ ಮರಿಬೇಡಿ. ಹೀಗೆ ಹೊಸ ಚಟುವಟಿಕೆ, ಹೊಸ ವಿಷಯಗಳೊಂದಿಗೆ ಮುಂದಿನ ವಾರ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.